ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಚಲೋ ಹೋಮ್ ಮಿನಿಸ್ಟರ್.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. We want. ಬೇಕೇ ಬೇಕು, ಬೇಕೇ ಬೇಕು.
ETV sir local.
ಎಲ್ಲ ಗೃಹ ರಕ್ಷಕರು, ಪೋಷಕರು ಶಾಂತವಾಗಿ ಬೆಳಿಗ್ಗಿಂದ ಸಂಜೆವರೆಗೂ ಕಾದಿದ್ದೀರಾ. ಇನ್ನು ಒಂದು 10 ನಿಮಿಷಗಳ ಕಾಲ ಶಾಂತವಾಗಿರಿ. ನಮ್ಮ ಬೇಡಿಕೆಗಳಿಗೆ.
ಕರ್ನಾಟಕ ರಾಜ್ಯ 27,000 ಜನ ಗೃಹರಕ್ಷಕ ಪರವಾಗಿ ಸುವರ್ಣಸೌಧ ಅಧಿವೇಶನ ನಡೆಯುತ್ತಿರೋ ಸಂದರ್ಭದಲ್ಲಿ ಇವು ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ. ಈ ಧರಣಿ ಸತ್ಯಾಗ್ರಹದ ಬಹಳ ಮುಖ್ಯವಾದ ಉದ್ದೇಶ ಏನಪ್ಪ ಅಂದರೆ, ರಾಜ್ಯದಲ್ಲಿ 27,000 ಜನ ಗೃಹರಕ್ಷಕರಿದ್ದಾರೆ. ಅವರಿಗೆ 365 ದಿನ ಕರ್ತವ್ಯ ಕೊಡಬೇಕು ಅಂತ ನಮ್ಮ ಒತ್ತಾಯ ಆಗಿದೆ. 365 ದಿನ ಕರ್ತವ್ಯ ಯಾಕೆ ಬೇಕು ಅಂದರೆ, ಈಗ ವರ್ಷದಲ್ಲಿ ಕೇವಲ ದಸರಾ ಬಂದೋಬಸ್ತು, ಚುನಾವಣೆ ಬಂದೋಬಸ್ತು, ಹನುಮ ಜಯಂತಿ ಬಂದೋಬಸ್ತು, ವಿನಾಯಕ ಬಂದೋಬಸ್ತು ಎಲ್ಲ ಸೇರಿ 3 ತಿಂಗಳು ದಾಟಲ್ಲ. ಈ 3 ತಿಂಗಳು ಕೆಲಸ ಮಾಡಿಸಿ ಇನ್ನು ಒಂದು ವರ್ಷ ಅವ್ರು ಏನು ಕೆಲಸಕ್ಕೆ ಹೋಗಬೇಕು, ಏನು ಕೆಲಸಕ್ಕೆ ಅವ್ರನ್ನ ಇಟ್ಕೊತಾರೆ? ಹಂಗಾಗಿ 27,000 ಗೃಹರಕ್ಷಕರ ಬದುಕುಗಳು ಅತಂತ್ರವಾಗಿದೆ. ಅವರು ಬದುಕು ಕಟ್ಕೊಡ್ಬೇಕಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಆಂಧ್ರ ಮತ್ತು ತೆಲಂಗಾಣ ರೀತಿಯಲ್ಲಿ ಈ ದೇಶದ 18 ರಾಜ್ಯಗಳಲ್ಲಿ 365 ದಿನ ಕರ್ತವ್ಯ ಕೊಟ್ಟಿದ್ದಾರೆ. ಮೊನ್ನೆ ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು 30 ತಿಂಗಳಿಗೆ 30,000 ಸಂಬಳ ಫಿಕ್ಸ್ ಮಾಡಿದ್ದಾರೆ. ದಿನಕ್ಕೆ 1,000 ರೂಪಾಯಿ ಅವರಿಗೆ ವೇತನ ಕೊಡ್ತಾ ಇದ್ದಾರೆ ರೇವಂತ್ ರೆಡ್ಡಿ ಅವರು, ಮಾನ್ಯ ಮುಖ್ಯಮಂತ್ರಿ. ಮೊನ್ನೆ ಅಧಿವೇಶನದಲ್ಲಿ ತೀರ್ಮಾನ ಆಗಿದೆ. ಅವರಿಗೆ 365 ದಿನ ಕರ್ತವ್ಯ ಕೊಟ್ಟಿದ್ದಾರೆ, ವೇತನ ಹೆಚ್ಚು ಮಾಡಿದ್ದಾರೆ. ನಮಗೆ 30,000 ಸಂಬಳನೇ ಬೇಡ, ನಮಗೆ ಬೇಕಾಗೋದು 365 ದಿನ ಕರ್ತವ್ಯ ಬೇಕು. 365 ದಿನ ಕರ್ತವ್ಯ ಕೊಡಿ, ಇನ್ನೂ 100 ರೂಪಾಯಿ ಸಂಬಳ ಕಡಿಮೆನೇ ಕೊಡಿ. ಯಾಕಂದರೆ ನಮಗೆ 365 ದಿನ ಡ್ಯೂಟಿ ಮಾಡಬೇಕು. ಆ ಡ್ಯೂಟಿ ಮಾಡಿದ್ರೆ ನಮ್ಮ ಕುಟುಂಬದ ಪೋಷಣೆ ನಡೆಯುತ್ತೆ. ರಾಜ್ಯ ಸರ್ಕಾರಕ್ಕೆ ಇಡೀ ನಮ್ಮ ಗೃಹರಕ್ಷಕರ ಪೋಷಕರ ಹೋರಾಟದ ಸಮಿತಿಯಿಂದ ಲೇಬರ್ ರೈಟ್ಸ್ ಫೋರಂ ನೇತೃತ್ವದಲ್ಲಿ ನಡೆಯುವ ಈ ಹೋರಾಟದಲ್ಲಿ ವಿನಂತಿ ಮಾಡ್ತಾ ಇರೋದು ಮುಖ್ಯವಾದ ಉದ್ದೇಶ ಏನಂದರೆ, 6,000ಕ್ಕೂ ಹೆಚ್ಚು ಜನ ಗೃಹರಕ್ಷಕರಿಗೆ ಮದುವೆ ಆಗಿಲ್ಲ. 34, 35, 30, 40 ವರ್ಷ ಅದು ಯಾರು ಹೆಣ್ಣು ಕೊಡ್ತಾ ಇಲ್ಲ ಅವ್ರಿಗೆ, ಯುವಕರಿಗೆ. ಯಾವಾಗಲಪ್ಪ ನಿಮಗೆ ಪರ್ಮನೆಂಟ್ ಇಲ್ಲ, ಏನಿಲ್ಲ, ಯಾಕೆ ಕೊಡಬೇಕು ಅಂತಾರೆ. ಯಾವಾಗಪ್ಪ ಬರೀ 3 ತಿಂಗಳು ಡ್ಯೂಟಿ, ಇನ್ನು ವರ್ಷದಲ್ಲಿ ಡ್ಯೂಟಿ ಇಲ್ಲ ಅಂತ. ಇದು ಒಂದು ಕಡೆ ಆದರೆ ಸುಮಾರು 7,000 ಜನಕ್ಕೆ ಹೆಚ್ಚು ಡಬಲ್ ಡಿಗ್ರಿ ಇದ್ದಾರೆ, PhD ಇದ್ದಾರೆ, MA ಇದ್ದಾರೆ, LLB ಇದ್ದಾರೆ, B.Ed ಇದ್ದಾರೆ. ಅವರು ಕೂಡ ಇಲ್ಲಿ ಗೃಹ ರಕ್ಷಕರಾಗಿ ಕೆಲಸ ಮಾಡ್ತಿದ್ದಾರೆ, ಯೂನಿಟ್ ಆಫೀಸರ್ ಕೆಲಸ ಮಾಡ್ತಿದ್ದಾರೆ. ಅವರು ಬದುಕು ಕಟ್ಕೋಬೇಕಪ್ಪ ಅಂದರೆ ವರ್ಷವಿಡೀ ಪೂರ್ಣಾವಧಿ ಕರ್ತವ್ಯ ಬೇಕು. ವರ್ಷವಿಡೀ ಪೂರ್ಣಾವಧಿ ಕರ್ತವ್ಯ ಕೊಟ್ಟರೆ ನಾವು ಗೃಹರಕ್ಷಕರು ಎಲ್ಲರ ಥರ ಸ್ವಾಭಿಮಾನದಿಂದ ಬದುಕಕ್ಕೆ ಸಾಧ್ಯ ಆಗುತ್ತೆ. ಏನೀಗ ಗೃಹರಕ್ಷಕರು ರಿಟೈರ್ಡ್ ಆಗ್ತಾರೆ, ನಿವೃತ್ತಿ ಆಗ್ತಾರೆ, ಬರೇ ಕೈಯಲ್ಲಿ ಹೋಗ್ತಾರೆ. ಈಗಾಗಲೇ ಸರ್ಕಾರ ದಿನಗೂಲಿ ನೌಕರಿಗೆ ಬೇರೆಯವ್ರಿಗೆಲ್ಲ 10-15 ಲಕ್ಷ ಇಡಿಗಂಟು ಕೊಡ್ತಾ ಇದ್ದಾರಲ್ಲ, ಅವ್ರಿಗೇನು 10 ಲಕ್ಷ ಇಡಿಗಂಟು ಕೊಡ್ತಾ ಇದ್ದೀರಿ. ನಮ್ಮ ಗೃಹರಕ್ಷಕರು ನಿವೃತ್ತಿ ಆದರೆ 10 ಲಕ್ಷ ಇಡಿಗಂಟು ಕೊಡಬೇಕು. ನಮ್ಮ ಗೃಹರಕ್ಷಕರು ಅಕಾಲಿಕ ಮರಣ ಆದರೆ ಅವ್ರಿಗೆ 20 ಲಕ್ಷ ಪರಿಹಾರ ಕೊಡಬೇಕು ಮತ್ತು ಅವರ ಮಕ್ಕಳಿಗೆ ಸರ್ಕಾರಿ ಕೆಲಸ ಕೊಡಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್. ಇಬ್ಬರು ಶಾಸಕರು ಮತ್ತು ಒಬ್ಬ ಕ್ಯಾಬಿನೆಟ್ ದರ್ಜೆ ಸಚಿವರು ಬಂದಿದ್ದಾರೆ. ಆದರೆ ನಮ್ಮ ಗೃಹ ಸಚಿವರು ಬರಬೇಕನ್ನೋದು ನಮ್ಮ ಡಿಮ್ಯಾಂಡ್. ಯಾಕಂದರೆ ಗೃಹ ಸಚಿವರು ಬಂದರೆ ಗೃಹ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರೋ ನಮ್ಮ ಗೃಹರಕ್ಷಕರು ಅವರು ನೋವು ನೆಲೆಗಳು ಸುಮಾರು ಸಲ ಮಾನ್ಯ ಗೃಹ ಸಚಿವರು ತಿಳಿಸಿದ್ದೀವಿ. ಆದರೆ ಈ ಹೋರಾಟದ ಮುಖಾಂತರ ಅವರಿಗೆ ಮನವಿ ಕೊಡೋಕ್ಕೆ ಇಡೀ 27,000 ಗೃಹರಕ್ಷಕರ ಪರವಾಗಿ ಇವತ್ತು ನಾವು ಬಂದಿದ್ದೀವಿ. Pavagada Sriram, labour rights forum ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಗೃಹರಕ್ಷಕರ ಪೋಷಕರ ಹಕ್ಕು ಸಂರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರು.